ನಮಸ್ಕಾರ. ರವಿವಾರದ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಇವತ್ತಿನ ವಿಷಯ B J P R S S ಮಧ್ಯೆ ಶೀತಲ ಸಮರ. ಈ ಹೆಡ್ಡಿಂಗ್ ಕೇಳಿದ ತಕ್ಷಣವೇ ಕೆಲವ್ರಿಗೆ ಬೇಜಾರಾಗುತ್ತೆ, ಕೆಲವ್ರಿಗೆ ಖುಷಿ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ಭಕ್ತರಿಗೆ ಮತ್ತು ಆರ್ ಎಸ್ ಎಸ್ನಲ್ಲಿರುವಂಥವ್ರಿಗೆ ಬೇಜಾರದ ಸಂಗತಿ. ಇದು ಯಾಕಾಯಿತು, ಇದು ಯಾವಾಗ ಪ್ರಾರಂಭ ಆಯಿತು ಮತ್ತು ಏಕೆ ಅನ್ನುವಂಥದ್ದು ಇವತ್ತಿನ ಈ ಕಾರ್ಯಕ್ರಮ. ತಮಗೆ ಗೊತ್ತಿದ್ದ ಹಾಗೆ ಬಿ ಜೆ ಪಿಯ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ಮತ್ತು ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಕೂಡ ಅದೇ ಅಧಿಕಾರಕ್ಕೆ ಹಿಡಿದು ಈಗ ಪ್ರಧಾನಿ ಹುದ್ದೆಯನ್ನು ಮೋದಿಯವರು ಏರಿದ್ದಾರೆ. ಸೊ ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ಇರುವ ಚರ್ಚೆ ಈಗ ಹೇಗೆ ಪ್ರಾರಂಭ ಆಯಿತು ಅನ್ನುವಂಥದ್ದು ನಮ್ಮೆಲ್ಲರ ಮುಂದಿರುವಂಥ ಪ್ರಶ್ನೆ. ಏನು ಚರ್ಚೆ ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ವಿಚಾರ. ಇದು ಎಲ್ಲಿಂದ ಪ್ರಾರಂಭ ಆಯಿತು? ಚುನಾವಣಾ ಸಂದರ್ಭದಲ್ಲಿ ಬಿ ಜೆ ಪಿಯ ರಾಷ್ಟ್ರಾಧ್ಯಕ್ಷರಂತ ಜೆ ಪಿ ನಡ್ಡಾ ಅವರು ಒಂದು ಮಾತನ್ನು ಹೇಳ್ತಾರೆ, ಈಗ ನಾವು ಸದೃಢವಾಗಿದ್ದೀವಿ, ನಾವು ಎಲ್ಲವನ್ನೂ ನಿಭಾಯಿಸ್ತೇವೆ, ಈಗ ಆರ್ ಎಸ್ ಎಸ್ನ ಬೆಂಬಲ ಇದು ಬೇಕಾಗಿಲ್ಲೇನೋ ಅಂತ ಆ ಮಾತನ್ನು ಅವರು ಹೇಳ್ತಾರೆ ಆ ಸಂದರ್ಭದಲ್ಲಿ. ಇದೆಲ್ಲ ಆದ ನಂತರ ಚುನಾವಣೆಯಾಗಿ ಚುನಾವಣೆಯಲ್ಲಿ ಎರಡುನೂರ ನಲವತ್ತು ಸೀಟುಗಳನ್ನು ಪಡೆದುಕೊಂಡಂಥ ನಂತರದಲ್ಲಿ ಮೋಹನ್ ಭಾಗವತರ ಒಂದು ಹೇಳಿಕೆ ಹೊರಬೀಳ್ತದೆ. ಏನು ಅಂದರೆ, ಅವರು ತಮ್ಮ ಸ್ವಯಂ ಸೇವಕರ ಕಾರ್ಯಕ್ರಮದಲ್ಲಿ ಮಾತನಾಡುವಾಗ ಈ ಮಾತನ್ನು ಹೇಳ್ತಾರೆ. ಏನು? ಸ್ವಯಂ ಸೇವಕರು ದುರಹಂಕಾರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅಹಂಕಾರಿ ಆಗಿರಬಾರ್ದು ಮತ್ತು ಸೋತವರು ನಮ್ಮ ವಿರೋಧಿಗಳಲ್ಲ, ಪ್ರತಿಪಕ್ಷ ನಮ್ಮ ಎದುರಾಳಿಗಳು ವಿರೋಧಿ ಅನ್ನೋ ಲೆಕ್ಕದಲ್ಲಿ ನಾವು ಭಾವಿಸಬಾರ್ದು, ಅವ್ರ ಮಾತಿಗೂ ಒಂದು ಬೆಲೆ ಇದೆ ಅನ್ನುವಂಥ ಮಾತನ್ನು ಮೋಹನ್ ಭಾಗವತರು ಹೇಳ್ತಾರೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಮತ್ತೆ ಆರ್ ಎಸ್ನ ಹಿರಿಯ ಮುಖಂಡರಂಥ ಇಂದ್ರೇಶ್ ಕುಮಾರ್ ಅವರು ಅವರು ಕೂಡ ಒಂದು ಮಾತನ್ನು ಹೇಳ್ತಾರೆ. ಏನು? ದುರಹಂಕಾರಿಗಳಿಗೆ ಬುದ್ಧಿ ಕಲಿಸಿದ ರಾಮ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಇವೆಲ್ಲವನ್ನೂ ಇಟ್ಟು ನಾವು ವಿಶ್ಲೇಷಣೆ ಮಾಡೋದಾದರೆ, ಇವತ್ತು ಎರಡು ನೂರ ನಲವತ್ತು ಸೀಟು ಪಡೆದಂತಹ ಬಿ ಜೆ ಪಿಗೆ ರಾಮ ಬುದ್ಧಿ ಕಲಿಸಿದ್ನು ಅಥವಾ ದುರಂಕಾರಿ ಅಂತ ಹೇಳಿ ಇವ್ರು ಮಾತನ್ನು ಬಳಸ್ತಾರೆ. ಇವತ್ತು ಅಧಿಕಾರದಲ್ಲಿರುವಂಥ ಮೋದಿ ಆಗಿರ್ಬೋದು, ಅಲ್ಲಿರೋ ಅವರ ಟೀಮ್ ಮೋದಿ ಶಾ ಇತರರಾಗಿರ್ಬೋದು, ಅವ್ರಿಗೆ ಈ ಮಾತನ್ನು ಹೇಳಿದರು ಅಥವಾ ಯಾರಿಗೆ ಯಾರಿಗಿದು ತಟ್ಟುತ್ತೆ ಅನ್ನುವಂತಹ ವಿಚಾರವನ್ನು ತೆಗೆದುಕೊಂಡು ಹೋದಾಗ ಇವತ್ತು ಭಾಳ ಮುಖ್ಯವಾಗಿ ನಾವು ಹಲವಾರು ಮಗ್ಗಲುಗಳಲ್ಲಿ ಇದನ್ನು ವಿಶ್ಲೇಷಣೆ ಮಾಡಬೇಕಾಗ್ತದೆ. ಯಾಕಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದಲ್ಲಿ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಹೆಚ್ಚು ಸೀಟುಗಳನ್ನು ಪಡೆದು ಅಧಿಕಾರ ನಡೆಸುವಾಗ ಅವರ ದುರಹಂಕಾರ ಅದು ಯಾವುದೂ ಇವರಿಗೆ ಕಾಣಿಸ್ಲಿಲ್ಲ ಅಂತ ಅನ್ನಿಸ್ತದೆ. ಮತ್ತು ಮೊನ್ನೆ ರಾಮ ಮಂದಿರ ಉದ್ಘಾಟನೆಯ ಸಂದರ್ಭದಲ್ಲಿಯೂ ಕೂಡ ಮೋದಿಯವರು ನಡೆದುಕೊಂಡಂತಹ ಸಮಯದಲ್ಲಿ ನಡೆದುಕೊಂಡಂತಹ ಸಂದರ್ಭಗಳೇನಿದ್ದಾವೆ ಅದು ಕೂಡ ಇವರಿಗೇನು ಅನಿಸಿಲ್ಲ ಏನೋ ಅಂತ ಅನಿಸುತ್ತೆ. ಆದರೆ ಚುನಾವಣೆಯಲ್ಲಿ ಎರಡು ನೂರ ನಲವತ್ತು ಸೀಟು ಬಂದಾಗ ಈ ಮಾತನ್ನು ಹೇಳೋದಿದೆಯಲ್ಲ, ಅದು ಎಷ್ಟು ಸರಿ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ. ಸೊ ಇವೆಲ್ಲಗಳನ್ನು ಇಟ್ಟುಕೊಂಡು ನೋಡಿದಾಗ ಇವತ್ತು ಭಾಳ ಮುಖ್ಯವಾಗಿ ಅನಿಸೋದು ಏನಂತಂದರೆ, ನಿಜವಾಗಲೂ ಅವರ ಮಧ್ಯೆ ಸಮರ ಇದೇನಾ ಅಥವಾ ಬೇರೆ ಏನಾದರೂ ಚರ್ಚೆಗಳು ಒಳಗೆ ಇದ್ದಾವೆ ಅನ್ನುವಂಥದ್ದು ಹಲವಾರು ಮೀಡಿಯಾಗಳಲ್ಲಿ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಚರ್ಚೆ ಆಗ್ತಿರೋಂಥ ವಿಚಾರ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರ್ ಎಸ್ ಎಸ್ ನೂರು ವರ್ಷ ತುಂಬುತ್ತಿರುವಂಥ ಸಂದರ್ಭದಲ್ಲಿ ಅವರು ಇಡೀ ದೇಶದಲ್ಲಿ ಎಲ್ಲ ಕಡೆ ವಿಸ್ತರಣೆ ಮಾಡಲಿಕ್ಕೆ ಅವರೇನು ಪ್ಲ್ಯಾನ್ ಹಾಕ್ಕೊಂಡಿದ್ದರು, ಅದು ಈ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಪಕ್ಷ ಮತ್ತು ಸರ್ಕಾರ ಸಪೋರ್ಟ್ ಮಾಡಲಿಕ್ಕೆ ಸಾಧ್ಯ, ಇದು ಕೂಡ ನಮ್ಮ ಮುಂದಿರುವಂಥ ಪ್ರಶ್ನೆ ಈಗ. ಯಾಕಂದರೆ ಸಂಪೂರ್ಣವಾಗಿ ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಸಂಪೂರ್ಣವಾಗಿ ಬಹುಮತದೊಂದಿಗೆ ಬಂದಂತಹ ಆಡಳಿತ ನಡೆಸಿದಂತಹ ಬಿ ಜೆ ಪಿ ಇವತ್ತು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಎರಡು ಸಾವಿರದ ನಲವತ್ತು ಸೀಟನ್ನು ಮಾತ್ರ ಅವರು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗಿರೋದ್ರಿಂದ ಇವತ್ತು ಬೇರೆ ಪಕ್ಷದ ಬೆಂಬಲದೊಂದಿಗೆ ಎನ್ ಡಿ ಎ ಅಧಿಕಾರಕ್ಕೆ ಬಂದಿದೆ. ಆ ಎನ್ ಡಿ ಎ ಎಷ್ಟರ ಮಟ್ಟಿಗೆ ಆರ್ ಎಸ್ ಎಸ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅವರ ನೂರು ವರ್ಷ ಏನು ಆಗ್ತದೆ, ಆ ನೂರು ವರ್ಷದ ಆ ಇಡೀ ಕಾರ್ಯಕ್ಕೆ ಎಷ್ಟರ ಮಟ್ಟಿಗೆ ಬೆಂಬಲ ಕೊಡಲಿಕ್ಕೆ ಸಾಧ್ಯ, ಇವೆಲ್ಲವೂ ಕೂಡ ಒಳಗೊಂಡು ಈ ಚರ್ಚೆ ನಡೀತಾ ಇದೆ ಅನ್ನುವಂಥದ್ದು ಯೋಚನೆ ಬರ್ತದೆ. ಆದರೆ ಒಟ್ಟಾರೆ ನೋಡುವಂಥದ್ದು ನಾವು ಅನ್ನುವಂಥದ್ದು ಇವತ್ತು ಈ ಚುನಾವಣೆಯಲ್ಲಿ, ಈ ಚುನಾವಣೆ ನಡೆಯೋಕ್ಕಿಂತ ಪೂರ್ವದಲ್ಲಿ ಭಾಳಷ್ಟು ಮೀಡಿಯಾಗಳಲ್ಲಿ, ಅದು ವಿಶೇಷವಾಗಿ ಗೋಧಿ ಮೀಡಿಯಾಗಳಲ್ಲಿ ಆದಂಥ ಚರ್ಚೆ, ಸರ್ವೆಗಳು, ತೀರ್ಮಾನಗಳನ್ನು ನೋಡಿದರೆ ಪ್ರಾರಂಭದಲ್ಲಿ ಎಲ್ಲರೂ ಕೂಡ ಈ ಸಲ ಬಿ ಜೆ ಪಿಗೆ ಹಿನ್ನಡೆ ಆಗ್ತದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ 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 ಬಂದಿದ್ದನ್ನು ನಾವೆಲ್ಲ ಕೇಳಿದ್ದೀವಿ. ಆದರೆ ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆಯ ನಂತರದ ಸಂದರ್ಭದಲ್ಲಿ ಇನ್ನೇನು ಮತ ಎಣಿಕೆ ಫಲಿತಾಂಶ ಬರಬೇಕು, ಅದಕ್ಕಿಂತ ಹಿಂದಿನ ಮೂರು ದಿನ ಗೋಧಿ ಮೀಡಿಯಾಗಳು ಬಿಟ್ಟಂತಹ ಸರ್ವೆ, ಅವರು ಕೊಟ್ಟಂಥ ರಿಪೋರ್ಟು, ಚಾರ್ ಸೋ ಪಾರ್, ನಾಲ್ಕುನೂರ ಹನ್ನೆರಡು, ಈ ಎಲ್ಲ ವಿಚಾರಗಳು ನಿಜವಾಗಲೂ ಕೂಡ ಬೇರೆ ಎಲ್ಲರೂ ಕೂಡ ಒಂಥರ ಮೆದುಳಿಗೆ ಕೈ ಹಾಕಿ ಎಲ್ಲರನ್ನೂ ಗಾಬರಿ ಹುಟ್ಟಿಸುವಂಥ ಕೆಲಸವನ್ನು ಇವತ್ತು ಗೋಧಿಯ ಮೀಡಿಯಾಗಳು ಮಾಡಿದ್ದು. ಆದರೆ ಫಲಿತಾಂಶದ ದಿನ ಕೂಡ ಹತ್ತು ಹನ್ನೊಂದು ಹನ್ನೆರಡು ಗಂಟೆವರೆಗೂ ಒಂದು ಥರ ಗಾಬರಿಯಿಂದ ಆ ಚುನಾವಣೆಯ ಫಲಿತಾಂಶವನ್ನು ವೀಕ್ಷಣೆ ಮಾಡ್ತಿರ್ತಕ್ಕಂಥ ಎಲ್ಲ ಜನರಿಗೆ ನಿಜವಾಗಲೂ ಆ ಫಲಿತಾಂಶ ಏನಿದೆ ಅವರು ಅಂದ್ಕೊಂಡ ಹಾಗೆ ಬಂತು ಅಂಥೇಳಿ ನನಗನ್ನಿಸ್ತದೆ. ಯಾಕಂದರೆ ಇವತ್ತು ಇಡೀ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಭಾರತ ದೇಶದ ಮತದಾರ ಎಲ್ಲರಿಗೂ ಕೂಡ ಪಾಠ ಕಲಿಸಿದ್ದಾನೆ.
ಎಲ್ಲ ಪಕ್ಷದವ್ರಿಗೂ ಪಾಠ ಕಲಿಸಿದ್ದಾನೆ ಅನ್ನುವಂಥದ್ದನ್ನು ಇವತ್ತು ಎಲ್ಲರೂ ಕೂಡ ಒಪ್ಪುವಂಥ ವಿಚಾರ. ಯಾಕಂದರೆ ನಾನೇ ಅನ್ನುವಂತಹ, ನಾನೇ ತೀರ್ಮಾನ ತೆಗೆದುಕೊಳ್ಳೋದು, ನಾ ಹೇಳ್ದಂಗೆ ಆಗುವಂಥದ್ದು, ಇವತ್ತು ಪಕ್ಷಕ್ಕಿಂತ ನಾನೇ ದೊಡ್ಡವನು ಅನ್ನುವ ಲೆಕ್ಕದಲ್ಲಿ ಮೋದಿಯವರು ನಡೆದುಕೊಂಡಂಥ ರೀತಿ, ಇವತ್ತು ಅವರ ಭಾವಚಿತ್ರವನ್ನು ಬಿಟ್ಟರೆ ಬೇರೆ ಭಾವಚಿತ್ರಗಳು ಎಲ್ಲಿಯೂ ಕೂಡ ಪ್ರಚಾರ ಸಂದರ್ಭದಲ್ಲಿ ಇರದೇ ಇರುವಂಥದ್ದು. ಮೋದಿ ರಹಿತ ಮುನ್ಕಿನ್ ಹೈ ಅನ್ನುವಂಥ ಮಾತನ್ನು ಬಳಸುವಂಥದ್ದು. ಅಂದರೆ ಅಲ್ಲಿಯೂ ಕೂಡ ಬಿ ಜೆ ಪಿಯನ್ನು ಕೂಡ ಕೇವಲ ಮೋದಿಯ ಹೆಸರು ಬರ್ತಿತ್ತು ಹೊರತು ಬಿ ಜೆ ಪಿಯ ಪಕ್ಷದ ಹೆಸರು ಕೂಡ ಹೆಚ್ಚು ಕೇಳಿಬರದಿರುವಂಥ ಸ್ಥಿತಿ. ಇವತ್ತು ಭಕ್ತರೂ ಕೂಡ ಮೋದಿ ಮೋದಿ ಅಂತ ಇದ್ರ ಹೊರತು ಬಿ ಜೆ ಪಿ ಪಕ್ಷಕ್ಕೂ ಕೂಡ ಇವತ್ತು ಆ ಜೈ ಅನ್ಲಾರದೆ ಇರುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದಂತಹ ಈ ಎರಡು ಸಾವಿರದ ಹದಿನಾಲ್ಕರಲ್ಲಿಂದ ಇಲ್ಲಿವರೆಗೂ ನಡೆದಂಥ ಏನು ಆ ಮ್ಯಾಜಿಕ್ ಏನಿತ್ತಲ್ಲ, ಅದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅದು ಕಟ್ಟೆ ಹೊಡೆದು ನಿಂತು ಹೋಯಿತು ಅನ್ನುವಂಥದ್ದು ಈ ಫಲಿತಾಂಶ ಗೊತ್ತಾಗ್ತದೆ. ಅಂದರೆ ಇಡೀ ನಾನೇ, ನನ್ನಿಂದನೇ ಪಕ್ಷ ಅಥವಾ ನಾನೇ ಅನ್ನುವಂಥದ್ದಕ್ಕೆ ಮತದಾರ ಸರಿಯಾದ ತೀರ್ಪನ್ನು ಕೊಟ್ಟಿರುವಂಥದ್ದು. ಅಂದರೆ ಎರಡುನೂರ ನಲವತ್ತಕ್ಕೆ ಅವರ ಸೀಟುಗಳನ್ನು ನಿಲ್ಲಿಸಿ ಇವತ್ತು ಅಧಿಕಾರಕ್ಕೂ ಏರ್ ಏರದೆ ಹಾಗೆ ಕೆಳಗನೂ ಇಳಿಯೋ ಹಾಗೆ ಅತಂತ್ರ ಸ್ಥಿತಿಯಲ್ಲಿ ನಿಲ್ಲಿಸಿರುವಂಥದ್ದು. ಬೇರೆಯವರ ಸಹಾಯದಿಂದ ಮಾತ್ರ ಅಧಿಕಾರ ಪಡಲಿಕ್ಕೆ ಸಾಧ್ಯ ಅನ್ನುವಂಥ ನಿಟ್ಟಿನಲ್ಲಿ ಮತದಾರರ ತೀರ್ಮಾನ ಏನಿದೆ, ಬಹಳ ಸರಿಯಾದ ರೀತಿಯಂಥ ತೀರ್ಮಾನವನ್ನು ಮತದಾರರು ನೀಡಿದರು ಅಂತೇಳಿ. ಇಷ್ಟು ಮಾತ್ರ ಅಲ್ಲ, ಇವತ್ತು ಇಂಡಿಯಾ ಗಠಬಂಧನಿಗೂ ಕೂಡ ಹೆಚ್ಚು ಸೀಟು ಕೊಟ್ಟರೂ ಕೂಡ ಅವ್ರಿಗೂ ಕೂಡ ಸಂಪೂರ್ಣವಾಗಿ ಅಧಿಕಾರವನ್ನು ನಡೆಸಲಿಕ್ಕೆ ಸಂಪೂರ್ಣವಾದಂಥ ಮೆಜಾರಿಟಿ ಕೊಡದೇ ಇರುವಂಥ ಸ್ಥಿತಿಯನ್ನು ಕೂಡ ಮತದಾರ ನಿರ್ಮಾಣ ಮಾಡಿರುವಂಥದ್ದು. ಅಂದರೆ ಒಂದು ರೀತಿ ಆಡಳಿತದ ನಡೆಸಿದಂತಹ ಎರಡು ಅವಧಿಗೆ ಬಿ ಜೆ ಪಿಗೂ ಕೂಡ ಪಾಠ ಕಲಿಸಿದಂತಹ ಮತದಾರ, ಇಂಡಿಯಾ ಗಠಬಂಧನದಲ್ಲಿರುವಂಥ ಎಲ್ಲ ಪಕ್ಷದವರಿಗೂ ಕೂಡ ಮತದಾರ ಸರಿಯಾದ ತೀರ್ಮಾನವನ್ನು ಕೊಡೋದ್ರ ಮೂಲಕ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫಲಿತಾಂಶವನ್ನು ನೀಡಿರುವಂಥದ್ದು ಎಲ್ರಿಗೂ ಕೂಡ ಪಾಠ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು ಇಡೀ ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತರವರೆಗೆ ಮೋದಿ ಅನ್ನುವಂಥ ಮತ್ತು ಬಿ ಜೆ ಪಿ ಪಕ್ಷ ಬಗ್ಗೆ ಮಾತನಾಡುವಂತಹ ಸಂದರ್ಭ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎನ್ ಡಿ ಎ ಅನ್ನುವಂತಹ N D A N D A ಮಿತ್ರಕೂಟ ಅನ್ನುವಂತಹ ಮಾತುಗಳನ್ನು ಆಡುವ ಸ್ಥಿತಿಗೆ ಮತದಾರ ತಂದು ಒದಗಿಸಿದಂಥದ್ದಿದೆಯಲ್ಲ, ಅದು ನಿಜವಾಗಲೂ ಕೂಡ ಇವತ್ತು ಮತದಾರರಿಗೆ, ಭಾರತದ ಮತದಾರರಿಗೆ ನಾವೆಲ್ಲ ಹ್ಯಾಟ್ಸಪ್ ಹೇಳಲೇಬೇಕು. ಇವತ್ತು ಈ ಮೈತ್ರಿ ಸರ್ಕಾರಗಳು ಏನಿದಾವೆಲ್ಲ, ಈ ಮೈತ್ರಿ ಸರ್ಕಾರದಲ್ಲಿ ಇವತ್ತು ಹಿಂದೆ ಬಿ ಜೆ ಪಿ ಪಕ್ಷ ನಡೆದುಕೊಂಡ ಹಾಗೆ ಅಥವಾ ಮೋದಿಯವರು ನಡೆದುಕೊಂಡ ಹಾಗೆ ಮುಂದೆ ನಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಯಾಕಂದರೆ ಬೇರೆ ಬೇರೆ ಪಕ್ಷದವರು ಕೂಡ ಅವರ ಬೇರೆದೇ ಆದಂಥ ಸಿದ್ಧಾಂತಗಳು ಅವೆಲ್ಲ ಇರೋದರಿಂದ ಇವತ್ತು ಬಿ ಜೆ ಪಿಯ ಅವರ ಅಜೆಂಡಾ ಏನಿದೆ, ಈ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರ ನಡೆದ ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ನಡಲಿಕ್ಕಿಲ್ಲ ಅನ್ನುವಂಥ ಚರ್ಚೆಗಳು ಕೂಡ ಅಲ್ಲಲ್ಲಿ ಕೇಳಿಬರುವಂಥದ್ದು, ನಡೆದಿರುವಂಥದ್ದು. ಒಟ್ಟಾರೆ ಎಲ್ಲದರ ಫಲಿತಾಂಶ ಮತ್ತು ಇವೆಲ್ಲವನ್ನು ಒಟ್ಟಿಗೆ ಸೇರಿಸಿ ಹೇಳೋದಾದರೆ ಇವತ್ತು ಗೆದ್ದವ್ರು ಯಾರು, ಸೋತವ್ರು ಯಾರು ಅನ್ನೋಂಥದ್ದನ್ನು ವಿಶ್ಲೇಷಣೆ ಮಾಡೋದಾದರೆ ಇವತ್ತು ನನಗೆ ಅನ್ನಿಸ್ತದೆ, ಇವತ್ತು ಎಲ್ಲರೂ ಕೂಡ ಸೋತಿದ್ದಾರೆ, ಮತದಾರ ಗೆದ್ದಿದ್ದಾನೆ. ಇವತ್ತು ಮತದಾರ ಕೊಟ್ಟಂಥ ತೀರ್ಪು ಗೆದ್ದಿದೆ ಅನ್ನುವಂತಹ ಮಾತುಗಳನ್ನು ನಾವೆಲ್ಲ ಅರಿಬೇಕು. ಮುಂದೆ ನಮ್ಮ ಪಕ್ಷ ಇವತ್ತು ಸರ್ಕಾರಗಳು ಕೂಡ ಹೆಜ್ಜೆ ಇಡುವಾಗ ಇವತ್ತು ಹಿಂದೆ ಭಾವನಾತ್ಮಕ ವಿಷಯಗಳನ್ನ ಇಟ್ಟುಕೊಂಡು ಮತ ಪಡಲಿಕ್ಕೆ ಏನು ಸಾಧ್ಯ ಆಗ್ತಿತ್ತು, ಅದು ಸಾಧ್ಯ ಆಗಲ್ಲ ಮುಂದಿನ ದಿನಗಳಲ್ಲಿ ಅನ್ನೋದನ್ನು ಕೂಡ ನಿರ್ದೇಶನವನ್ನು ಮತದಾರರ ನೀಡಿರುವಂಥದ್ದು. ಇವತ್ತು ಆ ಸಮಸ್ಯೆಗಳ ಬಗ್ಗೆ, ಅವರ ಬೇಕು ಬೇಡಗಳ ಬಗ್ಗೆ, ಮತದಾರರ ಬೇಕು ಬೇಡಗಳ ಬಗ್ಗೆ ಯಾವ ಪಕ್ಷಗಳು ವಿಚಾರ ಮಾಡ್ತವೆ, ಅವರಿಗೆ ಮತ ಹಾಕುವ ಸ್ಥಿತಿ ಬರ್ತಾ ಇರೋದು ಒಳ್ಳೆಯ ಬೆಳವಣಿಗೆ. ಇವತ್ತು ಆ ಎಲ್ಲ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಭಾರತೀಯ ಮತದಾರರಿಗೆ ಜೈ ಹೇಳಬೇಕು, ಅವ್ರಿಗೊಂದು ಸೆಲ್ಯೂಟ್ ಹೇಳೋದ್ರ ಮುಖಾಂತರ ಅವ್ರ ತೀರ್ಪನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡೋಣ ಅಂತ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತೇವೆ. ನಮಸ್ಕಾರ.